ನಮಸ್ಕಾರ, ನಾನು ಚೆನ್ನೈನ ಡ್ಲಾಗ್ ಟೆಕ್ನಾಲಜೀಸ್ನವನು. ನೀವು ನೋಡುತ್ತಿರುವ ಈ ಪಾಕೆಟ್ ಐದು ಮಿಲಿ ಪಂಚಗವ್ಯ. ಈ ವಿಡಿಯೋದಲ್ಲಿ ಈ ಐದು ಮಿಲಿ ಪಾಕೆಟ್ನಿಂದ ಐನೂರು ಮಿಲಿ ಪಂಚಗವ್ಯ ದ್ರವ ಸಾವಯವ ಗೊಬ್ಬರವನ್ನು ಹೇಗೆ ತಯಾರಿಸಬೇಕೆಂದು ನಾವು ನೋಡಲಿದ್ದೇವೆ. ಇದು ತುಂಬಾ ಸುಲಭ. ನೀವು ಇದನ್ನು ನಿಮ್ಮ ಮನೆಯಲ್ಲಿಯೇ ಮಾಡಬಹುದು. ಮೊದಲು ನಿಮಗೆ ಈ ಕೆಳಗಿನ ವಸ್ತುಗಳು ಬೇಕಾಗುತ್ತವೆ. ಒಂದು. ಒಣ ಐದು ಅಥವಾ ಐದು ಮತ್ತು ಅರ್ಧ ಇಂಚು ಗಾತ್ರದ ಸ್ಟೇನ್ಲೆಸ್ ಸ್ಟೀಲ್ ಚಮಚ. ನೀವು ಈ ಚಮಚವನ್ನು ಮರುಬಳಕೆ ಮಾಡುತ್ತಿದ್ದರೆ ಮತ್ತೆ ಬಳಸುವ ಮೊದಲು ಒಣ ಬಟ್ಟೆಯಿಂದ ಒಣಗಿಸಿ. ಎರಡು. ಒಂದು ಜೋಡಿ ಕತ್ತರಿ. ಮೂರು. ನೀರಿನಿಂದ ಹೊಸ ಅರ್ಧ ಲೀಟರ್ ನೀರಿನ ಬಾಟಲ್. ನಾಲ್ಕು. ಒಂದು ಲೀಟರ್ ಅಥವಾ ಎಂಟುನೂರು ಮಿಲಿ ಗಾತ್ರದ ಸ್ವಚ್ಛಗೊಳಿಸಿದ, ಚೆನ್ನಾಗಿ ಒಣಗಿದ ಪ್ಲಾಸ್ಟಿಕ್ ಮಗ್. ಈ ಮಗ್ ಸಂಪೂರ್ಣವಾಗಿ ಒಣಗಿರಬೇಕು. ಐನೂರು ಮಿಲ್ ನೀರನ್ನು ಒಣ ಮತ್ತು ಸ್ವಚ್ಛವಾದ ಮಗ್ಗೆ ಸುರಿಯಿರಿ. ಐದು ಮಿಲಿ ಪಂಚಗವ್ಯ ಪಾಕೆಟ್ ಅನ್ನು ಒಮ್ಮೆ ಅಲ್ಲಾಡಿಸಿ. ನಂತರ ಕತ್ತರಿ ಸಹಾಯದಿಂದ ಅದನ್ನು ಕತ್ತರಿಸಿ ತೆರೆಯಿರಿ. ಐದು ಮಿಲಿ ಪಂಚಗವ್ಯದ ಸಂಪೂರ್ಣ ವಿಷಯವನ್ನು ಮಗ್ನಲ್ಲಿರುವ ನೀರಿಗೆ ಸುರಿಯಿರಿ ಅಥವಾ ಸೇರಿಸಿ. ಐದು ಇಂಚಿನ ಎಸ್ಎಸ್ ಚಮಚದೊಂದಿಗೆ ಐದು ಬಾರಿ ಮಾತ್ರ ಬೆರೆಸಿ ಅಥವಾ ಮಿಶ್ರಣ ಮಾಡಿ. ನಾನು ಐದು ಬಾರಿ ಹೇಗೆ ಮಿಶ್ರಣ ಮಾಡುತ್ತಿದ್ದೇನೆ ಎಂದು ನೋಡಿ. ಒಂದು, ಎರಡು, ಮೂರು, ನಾಲ್ಕು, ಐದು. ಅಷ್ಟೇ. ಈಗ ಐನೂರು ಮಿಲಿ ಪಂಚಗವ್ಯ ದ್ರವ ಗೊಬ್ಬರ ಸಿದ್ಧವಾಗಿದೆ. ಇದನ್ನು ಅರ್ಧ ಲೀಟರ್ ಪೆಟ್ ಬಾಟಲಿಗೆ ಸುರಿಯಿರಿ. ಈ ಬಾಟಲಿಯ ಮುಚ್ಚಳವನ್ನು ಮುಚ್ಚಿ. ಈ ಐನೂರು ಮಿಲಿಯನ್ನು ಐದು ವರ್ಷಗಳವರೆಗೆ ಬಳಸಬಹುದು. ಸುರಕ್ಷಿತವಾಗಿ ಇರಿಸಿ. ನೀವು ಹೊರತೆಗೆಯಬೇಕಾದಾಗಲೆಲ್ಲ ಪಂಚಗವ್ಯ ದ್ರವವನ್ನು ಹೊರತೆಗೆಯುವ ಮೊದಲು ಬಾಟಲಿಯನ್ನು ಒಮ್ಮೆ ಅಲ್ಲಾಡಿಸಿ. ಐದು ಮಿಲಿ ಪಾಕೆಟ್ನಿಂದ ಐನೂರು ಮಿಲಿ ಪಂಚಗವ್ಯ ದ್ರವವನ್ನು ತಯಾರಿಸಲು ಪ್ರಯತ್ನಿಸುವ ಮೊದಲು ಈ ವಿಡಿಯೋವನ್ನು ಎರಡು ಅಥವಾ ಮೂರು ಬಾರಿ ನೋಡಿ. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.